ಎಲ್ರಿಗೂ ನಮಸ್ಕಾರ. ಮನೆಗಳಲ್ಲಿ ಪಕ್ಷಿ ಗೂಡು ಕಟ್ಟಿ ಮೊಟ್ಟೆ ಹಿಡಿದು ಮರಿ ಮಾಡೋದು ಕಾಮನ್ ಆಗಿ ನಾವು ಆಚೆ ನೋಡಿರ್ತೀವಿ. ಬಟ್ ಮನೆಯಲ್ಲೇ ಈ ರೀತಿ ಮಾಡಿರೋದು ತುಂಬ ಆಶ್ಚರ್ಯ ಅನ್ನಿಸ್ತು. ಆ್ಯಂಡ್ ತುಂಬ ಸತಿ ಈ ಥರ ಆಗಿದೆ, ಬಟ್ ಈ ಸಲ ತುಂಬ ಚೆನ್ನಾಗಿ ನೋಡೋಕ್ಕೆ ಸಿಗ್ತಾ ಇದೆ ನನಗೆ. ಅದಕ್ಕೆ ನಾನು ನಿಮಗೆ ಇದು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನಮ್ಮ ಅಮ್ಮನ ಮನೆಯಲ್ಲಿ ಒಂದು ಗುಬ್ಬಿ ಮರಿ ಎಷ್ಟು ಚೆನ್ನಾಗಿ ತನ್ನ ಮರಿಗಳಿಗೆ ಆಹಾರ ತಂದುಕೊಡೋದಾಗಿರ್ಬೋದು, ಅದನ್ನು ಬೆಚ್ಚಗೆ ಇರಿಸುವಂಥ ಒಂದು ಗೂಡನ್ನು ಕ್ರಿಯೇಟ್ ಮಾಡ್ಕೊಂಡಿದೆ ಅಂತಂದರೆ ನೋಡೋಕ್ಕೆ ಅದನ್ನು ಖುಷಿ ಆಗತ್ತೆ. ಇದು ಆವಾಗವಾಗ ಒಂದು ಎರಡು ಮೂರು ಸಲ ಗೂಡು ಕಟ್ತಿರತ್ತೆ. ಕೆಲವೊಬ್ಬರು ಕೆಲವೊಂದು ರೀತಿಲಿ ಹೇಳ್ತಾರೆ ಗೂಡು ಕಟ್ಟಬಾರ್ದು ಅಂತ, ಇನ್ನು ಕೆಲವರು ಒಳ್ಳೆಯದು ಅಂತಲೂ ಹೇಳ್ತಾರೆ. ಸೊ ಎರಡು ಥರನೂ ಇದೆ, ಬಟ್ ಚೆನ್ನಾಗಿದೆ ಇದು ನೋಡಲಿಕ್ಕಂತೂ. ಅದೆಷ್ಟು ಚೆನ್ನಾಗಿ ವೈರ್ಗಳ ಮಧ್ಯ ಅದು ಗಟ್ಟಿಯಾಗಿ ನಿಲ್ಲೋ ಥರ ಒಂದು ಗೂಡನ್ನ ಅದೇ ಮಾಡ್ಕೊಂಡಿದೆಯಲ್ಲ, ಅದು ನಿಜಕ್ಕೂ ಅದ್ಭುತ ಅಂತ ಹೇಳ್ಬೋದು. ಇನ್ನು ನಮ್ಮನೇಲಿ ಅವತ್ತು ಮಾರ್ನಿಂಗ್ ನಾನು ಇಡ್ಲಿ ಮಾಡಿದ್ದೆ. ಯಾಕಪ್ಪ ಇಡ್ಲಿ ಸ್ಪೆಷಲ್ ಅಂತ ಅನ್ಸಂತ ಏನೂ ಇಲ್ಲ. ಸೊ ಫಸ್ಟ್ ಟೈಮ್ ನಾನು ಇಡ್ಲಿ ಮಾಡ್ತಿರೋದು, ಯಾಕಂದರೆ ತುಂಬ ದಿನಗಳೇ ಆಗಿತ್ತು. ಇವನ್ ನಮ್ಮ ಮನೇಲಿ ಇಡ್ಲಿ ಕುಕ್ಕರೇ ಇರಲಿಲ್ಲ. ಹೊಸ ಕುಕ್ಕರ್ ತಂದಿದ್ದು, ಅದನ್ನು ನೀಟಾಗಿ ಎಲ್ಲ ತೊಳೆದು ಅದಕ್ಕೆ ಎಣ್ಣೆ ಹಚ್ಚಿ ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು ಇಡ್ಲಿ ಮಾಡೋದು. ಯಾಕೆಂತಂದರೆ ಮುಂಚೆ ಎಲ್ಲ ಇಡ್ಲಿ ಅಂದರೆ ಯಾರೂ ತಿಂತಾನೇ ಇರಲಿಲ್ಲ ಯೂಶ್ವಲಿ. ಬಟ್ ಇವಾಗ ಸ್ವಲ್ಪ ಇಡ್ಲಿ ಪಾಪು ಇರೋದ್ರಿಂದ ಇಡ್ಲಿ ದೋಸೆ ಎಲ್ಲ ಜಾಸ್ತಿ ಬೇಕಾಗತ್ತೆ ಅಂಥೇಳಿ ಹೊಸ ಕುಕ್ಕರ್ ತೊಗೊಂಡಿದ್ದೆ ನಾನು. ಸೊ ಇದು ಅಲ್ಯೂಮಿನಿಯಂ ಸ್ಟೀಲ್ ಅಂತ ಹೇಳಿ ನನಗೆ ಕೊಟ್ಟಿದ್ದರು. ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ, ಹಾಗಾಗಿ ಇದನ್ನು ಪರ್ಚೇಸ್ ಮಾಡಿದ್ದು. ಸೊ ಇಡ್ಲಿ ಅಂದರೆ ಯೂಶ್ವಲಿ ಒಂದು ಫ್ಲೋ ಫೋರ್ ಪ್ಲೇಟ್ಸ್ ಇದೆ, ಫೋರ್ ಪ್ಲೇಟ್ಸೇ ಎನಫ್, ನಮಗೆ ಅಷ್ಟೇ ಸಾಕಾಗತ್ತೆ ನಾವಿರೋ ಮೂರು ಜನಕ್ಕೆ. ಬಟ್ ಇಡ್ಲಿ ಮಾಡಬೇಕಾದ್ರೆ ಒಂದು ಪೇಷನ್ಸು ತುಂಬ ಇರಬೇಕು, ಯಾಕಂದರೆ ಅದು ನೀಟಾಗಿ ಅಪ್ಲೈ ಮಾಡೋದ್ರಿಂದ ಹಿಡಿದು ಆಯಿಲ್ ಅಪ್ಲೈ ಮಾಡೋದ್ರಿಂದ ಹಿಡಿದು ಸಮ್ ಹಾಕೋ ತನಕ ತುಂಬ ಪೇಷನ್ಸಿಂದ ಇರಬೇಕು. ಸೊ ಬ ಕ್ವಿಕ್ಕಾಗಿ ಮಾಡ್ಕೋಬೋದು ಚಟ್ನಿ ಸಾಂಬಾರಿಗೆಲ್ಲ ಅಂತ ಹೇಳಿ ತೊಗೊಂಡಿದ್ದು. ಆ್ಯಂಡ್ ಕುಕ್ಕರ್ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ನೋಡ್ತಿರ್ಬೋದು ಅಲ್ಯೂಮಿನಿಯಂ ಬಟ್ ಸ್ಟೀಲ್ ಕೋಟೆಡ್ ಆಗಿದೆ ಅಂತ ಹೇಳಿದ್ರು. ಬಟ್ ನನಗಿದನ್ನು ಹಾಕಿದ್ಮೇಲೆ ಸ್ವಲ್ಪ ಬ್ಲ್ಯಾಕ್ ಆಯಿಶ್ ಬ್ಲ್ಯಾಕಿಶ್ ಆಗಿಬಿಡ್ತು ಫುಲ್ಲೂ. ನಾನು ಅಂದ್ಕೊಂಡೆ ಓ ಇದು ಯಾಕೋ ಚೆನ್ನಾಗಿಲ್ಲ ಕುಕ್ಕರು ಅಂತ ಹೇಳಿ, ಬಟ್ ಇಲ್ಲವಂತೆ ಅದು ಹಾಗೇನೆ. ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ರೆ ಕರೆಯೆಲ್ಲ ಆಗೋದು ಕಮ್ಮಿ ಆಗುತ್ತೆ ನಮಗೆ, ಹವೆಗೆ ಬೈಯುತ್ತಲ್ಲ, ಹಾಗಾಗಿ ಅದಕ್ಕೆ ಹಾಗಿರುತ್ತೆ ಅಂತ. ಸೊ ಇಡ್ಲಿ ಕೂಡ ಚೆನ್ನಾಗಿ ಬಂತು ನನಗೆ ಫಸ್ಟ್ ಟೈಮು. ಇವಾಗೆಲ್ಲ ನಿಮಗೆ ಸ್ಟೀಲ್ ಕುಕ್ಕರ್ಗಳಲ್ಲಿ ಇಡ್ಲಿ ಅಷ್ಟು ಚೆನ್ನಾಗಿ ಬರೋಲ್ಲ, ಬಟ್ ಈ ಥರ ಅಲ್ಯೂಮಿನಿಯಂ ಸ್ಟೀಲಲ್ಲಿ ತೊಗೊಳ್ಳಿ, ತುಂಬ ಚೆನ್ನಾಗಿ ಇಡ್ಲಿ ಬರುತ್ತೆ. ಸೊ ನಾವು ಅವತ್ತು ತಿಂಡಿ ಬೆಳಗ್ಗೆ ಇಡ್ಲಿ ಮುಗಿಸಿದ್ವಿ. ಇನ್ನು ನಮ್ಮ ಮುದ್ದು ನಮ್ಮ ಅಮ್ಮನ ಮನೇಲಿ ಏನಾರು ಇದ್ದರೆ ಎಷ್ಟು ತರಲೆ ಮಾಡ್ತಾನೆ ಅಂತ ನೋಡಿ, ಕಾಯಿನ ಒಡೆದಿರೋದನ್ನು ಎತ್ಕೊಂಡು ಬಂದು ಅವನೇ ಅದನ್ನು ತಿಂತಾ ಕೂತಿದ್ದಾನೆ. ಯಾರೂ ಹೇಳ್ಕೊಟ್ಟೇ ಇಲ್ಲ ಅವನಿಗೆ ಈ ಥರ ತಿನ್ನಬೇಕು ಅಂತ, ಬಟ್ ಅವನೇ ಅದನ್ನು ಎಷ್ಟು ಚೆನ್ನಾಗಿ ತಿಂತಾ ಇದ್ದಾನೆ. ಅಂದರೆ ಟೇಸ್ಟ್ ಚೆನ್ನಾಗಿರುತ್ತಲ್ವ, ಆಗ್ತಾನೆ ಅದು ಒಡೆದಿರುತ್ತೆ, ಎಳ್ನೀರಿರುತ್ತೆ, ಸ್ವೀಟ್ ಸ್ವೀಟ್ ಇರುತ್ತೆ ಅಂತ ಹೇಳಿ ತಿಂತಾ ಇದ್ದಾನೆ. ಆ್ಯಂಡ್ ಇದು ಮುದ್ದು ಕಾರು ಯಾವಾಗಲೂ ನಾನು ಡಿ ಮಾರ್ಟಲ್ಲಿ ತಂದಿದ್ದೆ. ಬಟ್ ಆ ಕಾರನ್ನು ಅವನು ಒಂದ್ಸಲಿನೂ ಓಡ್ಸೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಮುದ್ದುಗೆ ಏನಿದ್ರು ದೊಡ್ಡ ದೊಡ್ಡದು ಐಟಮ್ಸ್ಗಳೇ ಬೇಕು. ಇನ್ನು ನೋಡಿದ್ರೆ ಅದಂತೂ ಇಟ್ಕೊತಾನೆ. ಸೊ ಇದ್ರಲ್ಲಿ ಹೋಗೋಕ್ಕೆ ಅವ್ನಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಹತ್ಕೊಂಡು ಕೂತ್ಕೊಂಡು ಅದ್ರ ಮೇಲೆ ಒಂದಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊತಾನೆ, ಏನಾರು ಕೊಟ್ಟರೆ ತಿನ್ಕೊಂಡು ಆಟ ಆಡ್ತಿರ್ತಾನೆ. ಅಲ್ಲಿ ತುಂಬ ತುಂಟ, ಅಲ್ಲಿ ಏನೇನೋ ಸಿಗುತ್ತೆ ಅದೆಲ್ಲ ಎತ್ಕೊಳ್ಳೋದು ಮಾಡೋದು ಜಾಸ್ತಿ ಮಾಡ್ತಿರ್ತಾನೆ ನೋಡಿ. ಎತ್ಕೊಂಡು ಅವನೇ ಓಡಾಡೋದು, ಅದನ್ನು ಪಾಪದು ಅಂತಲೇ ಹೇಳಿದ್ರೆ ಕೇಳ್ತಿಲ್ಲ, ಬಟ್ ಅದನ್ನ ಎತ್ಕೊಂಡೆಲ್ಲ ಓಡಾಡ್ತಾನೆ ರೂಮಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ.
ಓಡಾಡ್ತಿರ್ತಾನೆ. ಸೊ ಅವನು ಆಟ ಆಡ್ಸೋದೇ ನಮಗೆ ದೊಡ್ಡ ಟೈಮ್ ಸ್ಪೆಂಡ್ ಆಗಿರುತ್ತೆ. ಇನ್ನು ಮರಿಗಳು ನೋಡಿ, ಗುಬ್ಬಿ ಮರಿಗಳು ಎಷ್ಟು ಚೆನ್ನಾಗಿದೆ ಅಂತ ನಾನು ಝೂಮಾಗಿ ಬೇರೆ ಚೆಕ್ ಮಾಡ್ತಾಯಿದ್ದೆ, ಎಷ್ಟು ಚೆನ್ನಾಗಿ ಮಲಗಿದೆ. ಅದಕ್ಕೆ ಗುಬ್ಬಿ ಮರಿ ಆಹಾರ ತಂದು ಕೂಡ ತಿನ್ನಿಸ್ತಾ ಇತ್ತು. ಸೊ ಮನೇಲಿ ಇನ್ನು ಅಮ್ಮನ ಮನೇಲಿ ಒಂದು ಹಸು ಕೂಡ ಬಂದಿತ್ತು. ಸ ತಾನಾಗೆ ಮನೆ ಹತ್ರ ಬಂದಿದೆ ಹಸು ಇದು. ಹಾಗಾಗಿ ಅದಕ್ಕೆ ಸ್ವಲ್ಪ ಬಾಳೆಹಣ್ಣು ಇಡೋಣ ಅಂತ ಅಮ್ಮ ಇಡ್ತಾ ಇದ್ದಾರೆ. ಅದಕ್ಕೇನೋ ಹಸುವಾಗಿದೆಯೋ ಗೊತ್ತಿಲ್ಲ, ಬಟ್ ಯೂಶ್ವಲಿ ಅಲ್ಲೆಲ್ಲ ಹಸುಗಳು ಮೇಯ್ತಾ ಇರುತ್ತೆ. ಮನೆಗೆ ಬರೋದು ಅಪರೂಪ, ಈ ಥರ ಗೇಟ್ ಹತ್ರನೇ ಬಂದುಬಿಟ್ಟಿರೋದು ನಮಗಂತೂ ಆಶ್ಚರ್ಯ. ಹಾಗಾಗಿ ನಾನು ಕ್ಯಾಪ್ಚರ್ ಮಾಡಿದೆ ಅಷ್ಟೇ. ಬಾಳೆಹಣ್ಣಿತ್ತು, ಬಾಳೆಹಣ್ಣು ಕೊಟ್ವಿ. ನೀರಿತ್ತು, ಅಮ್ಮ ನೀರು ಬಹುಶಃ ನೀರಿಗೆ ದಾವಾದಾಗ ಈ ಥರ ಮನೆಗಳ ಹತ್ರ ಬರುತ್ತೇನೋ ಅಂತ ಹೇಳಿ ನೀರು ಕೊಟ್ಟರು. ನೀರನ್ನು ಸ್ವಲ್ಪ ಕುಡ್ಕೊಂಡು ಆಮೇಲೆ ಹೋಯ್ತು. ಅದಕ್ಕೆ ಎಷ್ಟು ಎಷ್ಟು ದಾಹ ಆಗಿದೆ ಅಂತ ಆಮೇಲೆ ಅದಾಗದೇ ಹೋಯಿತು. ಎಸ್, ಏನೋ ಸ್ಯಾರಿ ಪ್ರಿಪೇರ್ಡ್ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ಮಾ ನೋಡಿಲ್ಲ ಖಂಡಿತ ನೋಡಿ, ಚೆನ್ನಾಗಿದೆ, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ನಾಳೆ ಆಷಾಢ ಶುಕ್ರವಾರ, ಸೊ ಎರಡನೇ ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಾನು ಸ್ವಲ್ಪ ವಾರ ಮಾಡ್ತಾಯಿದ್ದೆ. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು, ಅದ್ರ ಜೊತೆಗೆ ನಾನು ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಒಂದು ಹಳ್ಳೀಲಿ ಒಂದು ದೇವಸ್ಥಾನ ಇದೆ, ಅದು ಕೂಡ ಹೆಣ್ಣು ದೇವರು. ಹಾಗಾಗಿ ಅಲ್ಲಿ ಹೋಗೋಣ ಅಂತ ಹೇಳಿ ಮಡ್ಲಕ್ಕಿಗೆ ಆ ಸೀರೆ ತೊಗೊಂಡು ಬರೋಣ, ಅದ್ರ ಜೊತೆಗೆ ಏನೆಲ್ಲ ಐಟಮ್ಸ್ಗಳು ಬೇಕು ಅದೆಲ್ಲ ತೊಗೊಂಡು ಬರೋಣ ಅಂತ ಪೇಟೆಗೆ ಹೋದ್ವಿ. ಸೊ ಬಂದಿದ್ದೆ ಯೂಶ್ವಲಿ ಆಫೀಸಿಂದ ಲೇಟ್ ಇವರು, ಒಂದು ಏಯ್ಟ್ ತರ್ಟಿನೇ ನಾವು ಸಿಟಿಗೆ ನಮ್ಮ ಪೇಟೆ ಬೀದಿಗೆ ಹೋಗಿದ್ದಿದ್ದು. ನಮ್ಮ ಮಂಡ್ಯದಲ್ಲಿ ಪೇಟೆ ಬೀದಿಗೆ ಹೋದರೆ ಎಲ್ಲ ಐಟಮು ಒಂದೇ ಕಡೆ, ಅಂದರೆ ಒಂದೇ ರೋಡಲ್ಲಿ ಸಿಕ್ಬಿಡುತ್ತೆ, ಏನೂ ಹುಡ್ಕೋ ಅವಶ್ಯಕತೆ ಇರೋದಿಲ್ಲ. ಸೊ ದೇವ್ರಿಗೆ ಅಂತ ಸೀರೆ ತೊಗೊಂಡು ಅಲ್ಲಿಂದ ಬಂದ್ವಿ. ಬಂದ ತಕ್ಷಣ ಮುದ್ದು ಆಟ ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡ್ಬಿಟ್ಟಿದ್ದಾನೆ ಡಬ್ಬದಲ್ಲಿ, ಎದ್ದೇಳಕ್ಕೆ ಅವ್ನಿಗೆ ಆಗ್ತಾಯಿಲ್ಲ. ಸೊ ಬಂದಿದ್ದು ಲೇಟ್ ಆಯಿತು, ಸ್ವಲ್ಪ ಹೊತ್ತು ಆಟ ಆಡಲಿ, ಅಷ್ಟರಲ್ಲಿ ನಾನು ಅವನಿಗೆ ಅಡುಗೆ ರೆಡಿ ಮಾಡ್ತೀನಿ ಅಂತ ರೈಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಊಟ ಮಾಡಿ ಮಲಗೋ ಅಷ್ಟರಲ್ಲಿ around eleven o'clock, eleven thirty, ಒಂದೊಂದು ಸಲ ಟ್ವೆಲ್ ಆದ್ರೂ ಆಗುತ್ತೆ, ಅಷ್ಟೆಲ್ಲ ಇರುತ್ತೆ. ಇನ್ನು ಅಲ್ಲಿಂದ ನೋಡಿ ಮನೆಯೆಲ್ಲ ನೀಟಾಗಿ ಒರೆಸಿ ಗುಡಿಸ್ಬಿಟ್ಟಿದ್ದೀವಿ ಇವತ್ತು. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಪೂಜೆ ಮಾಡೋಣ ಅಂಥೇಳಿ ನೈಟೇ ಎಲ್ಲನೂ ಕೂಡ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀವಿ. ಸೊ ನಾನು ಮಾರ್ನಿಂಗ್ ಎತ್ತಿ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ಮುಡಿಸಿ ಪೂಜೆ ಮುಗಿಸಿ ನೆಕ್ಸ್ಟ್ ನಾನು ಮಂಡ್ಯದಲ್ಲಿರುವಂಥ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ಪ್ರತಿ ಶುಕ್ರವಾರ ಹೋಗ್ತಿದ್ದೀನಿ ಅಂತ ನಾನು ಮುಂಚೆ ಕಾಲೇಜಲ್ಲಿದ್ದಾಗ ಹೋಗ್ತಿದ್ದೆ, ಬಟ್ ಈಗ ಸ್ವಲ್ಪ ಗ್ಯಾಪ್ ಆಗೋಯ್ತು. ಹಾಗಾಗಿ ಈ ವರ್ಷದಿಂದ ಮತ್ತೆ ಅದನ್ನು ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಸೀರೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗೋದು ಒಂಥರ ಖುಷಿ ಕೊಡುತ್ತೆ. ಎಷ್ಟೆಲ್ಲ ಸೀರೆಗಳಿದೆ, ಸುಮ್ಮನೆ ವೇಸ್ಟ್ ಆಗಿ ಇಟ್ಕೊಂಡ್ಬಿಟ್ಟಿದ್ದೀನಿ ಮನೇಲಿ. ನಾನು ಯೂಶ್ವಲಿ ಡ್ರೆಸ್ಗಳೇ ವೇರ್ ಮಾಡೋದಲ್ವ, ಹಾಗೆ ದೇವಸ್ಥಾನಕ್ಕಾದ್ರೂ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ಸೊ ನಾನು ಪ್ರೀಪ್ಲೇಟ್ ಮಾಡುವಂಥ ಸ್ಯಾರಿ ಅದು ಎಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ ಅಂತ, ಜಸ್ಟ್ ಸೆಲ್ಫಾಗಿ ವೇರ್ ಮಾಡೋರ್ಗು ತುಂಬ ಚೆನ್ನಾಗಿರುತ್ತೆ. ಇನ್ನು ನಿಂಬೆಹಣ್ಣು ದೀಪ ಹಚ್ತಿದ್ದೆ ನಾನು, ಹಾಗಾಗಿ ನಿಂಬೆಹಣ್ಣಿಗೆ ಒಂದು ಒಂಬತ್ತು ನಿಂಬೆಹಣ್ಣು ದೀಪ ಹಚ್ತೀನಿ. ಹಚ್ಚಿ ದೇವರಿಗೆ ನಮಸ್ಕಾರ ಮಾಡಬೇಕು. ನಾನು ಹೋಗಿದ್ದೆ ಏಳುವರೆ, ಏಳುವರೆಗೆ ಟೈಮ್ಗೆ ಎಷ್ಟು ಕ್ರೌಡ್ ಇದೆ ದೇವಸ್ಥಾನದಲ್ಲಿ ಅಂದರೆ ತುಂಬ ಜನ ಬರ್ತಾರೆ ತಾಯಿ ದರ್ಶನ ಮಾಡಲಿಕ್ಕೆ. ಬಹಳ ಅದ್ಭುತವಾಗಿದೆ ಅಲಂಕಾರ ಎಲ್ಲ ಕೂಡ ಚೆನ್ನಾಗಿತ್ತು. ನೋಡಿ ಎಷ್ಟು ಜನ ಆಗಲೇ ಏಯ್ಟ್ ತರ್ಟಿಗೆ ಅಷ್ಟರಲ್ಲಿ ತುಂಬ ಜನ ಬಂದು ನಿಂಬೆಹಣ್ಣು ಆರತಿ ಮಾಡಿ ಹೋಗ್ತಾರೆ. ಕಾಲೇಜು ಹೋಗೋರು, ಸ್ಕೂಲ್ ಹೋಗೋ ಮಕ್ಕಳು, ಆಫೀಸು ಹೋಗೋರು, ವುಮೆನ್ಸ್ ಎಲ್ಲ ಕೂಡ ಒಟ್ಟಿಗೆ ನೋಡಿ ಪೂಜೆ ಮಾಡ್ತಾರೆ.
ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಬಂದು ಇನ್ನು ದೋಸೆ ಇಟ್ಟಿತ್ತು, ಹಾಗಾಗಿ ದೋಸೆ ಹಾಕಿ ಕೊಡ್ತಾಯಿದ್ದೆ ಪುಟಾಣಿಗೆ. ಸೊ ಪುಟಾಣಿಗೆ ದೋಸೆ ಹಾಕಿ ತಿನ್ನಿಸ್ಬೇಕು. ಆರಾಮಾಗಿ ಟಿ ವಿ ನೋಡ್ಕೊಂಡು ತಿಂತಾನೆ ಇವಾಗ, ಓಡಾಡ್ಕೊಂಡು ತಿನ್ನಿಸ್ಬೇಕು ಅವನಿಗೆ. ಅವ್ನು ತಿನ್ನಿಸಿ ಸ್ವಲ್ಪ ಹೊತ್ತು ಆಟಾಡ್ಸಿದ್ಮೇಲೆ ಇನ್ನು ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಸೊ ಸಂಜೆ ನಾನು ಮಡ್ಲಕ್ಕಿ ತುಂಬಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಆ್ಯಂಡ್ ಇದು ಬಂದು ಸಿಂಪಲ್ ಮೇಕಪ್, ನಾನು ಅಪ್ಕಮಿಂಗಲ್ಲಿ ಅಪ್ಲೋಡ್ ಮಾಡ್ತೀನಿ ಹೇಗೆ ಮೇಕಪ್ ಮಾಡ್ಕೊಳ್ಳೋದು ಅಂತ. ಸಿಂಪಲ್ ಆಗಿದೆ, ಸಕ್ಕತ್ತಾಗಿ ಕಾಣಿಸುತ್ತೆ ಇದು. ಆಫೀಸ್ ಹೋಗೋರು, ಕಾಲೇಜ್ ಹೋಗೋರು ಕೂಡ ಮಾಡ್ಕೋಬೋದು. ಸಿ ವೆರಿ ಸಿಂಪಲ್ ಮೇಕಪ್ ಅಂತ ಹೇಳ್ಬೋದು, ಕ್ವಿಕ್ಕಾಗಿ ಮಾಡ್ಕೋಬೋದು. ಇನ್ನು ಮಡ್ಲಕ್ಕಿ ತುಂಬಕ್ಕೆ ಸಾಮಾನೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ಪುಟಾಣಿ ಅಮ್ಮನ ಮೇಲೆ ಬಿಟ್ಟಿದ್ದೆ, ಸ್ವಲ್ಪ ಹೊತ್ತಲ್ಲಿ ಇರಲಿಲ್ಲ, ನೀಟಾಗಿ ಅಲ್ಲೂ ದೀಪ ಹಚ್ಚಿ ಹೋಗೋಣ ನಮ್ಮ ಮನೆಯಿಂದ ಅಂತ. ಅಮ್ಮನ ಮನೆಗೆ ಹೋಗಿ ಪುಟಾಣಿ ಕರ್ಕೊಂಡು ಅಮ್ಮನ ಜೊತೆ ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ಸೊ ಇವತ್ತು ಶುಕ್ರವಾರ, ಆ ದೇವಸ್ಥಾನ ನಮಗೆ ನಾವು ಅಂದ್ಕೊಂಡಿದ್ದ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಬಟ್ ಪಕ್ಕದಲ್ಲಿದ್ದಂಥ ಚಾಮುಂಡೇಶ್ವರಿ ದೇವಸ್ಥಾನ ಇತ್ತು. ಅಲ್ಲಿಗೆ ಹೋಗಿ ದೇವಿ ದರ್ಶನ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಅಮ್ಮನವ್ರಿಗೆ ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ಇಲ್ಲೂ ಕೂಡ ಅಷ್ಟೇ ಬಹಳ ಚೆನ್ನಾಗಿ ಮಾಡಿದರು. ನಾನು ನೆಕ್ಸ್ಟ್ ಟೈಮ್ ಹೋಗ್ತೀನಿ ಮಡ್ಲಕ್ಕಿ ತುಂಬ ದೇವಸ್ಥಾನ, ಅದು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ದೇವಸ್ಥಾನ ಕೂಡ ಅಷ್ಟೇ ಚೆನ್ನಾಗಿದೆ. ಎಲ್ಲರೂ ಕೂಡ ಇಲ್ಲೂ ನಿಂಬೆಹಣ್ಣು ಆರತಿ ದೀಪ ಎಲ್ಲ ಮಾಡ್ತಾಯಿದ್ರು. ಮುದ್ದುಗಿರುಡಿ ಪೂಜೆ ಮಾಡಿ ಅಂತ ಕಣ್ಕಟ್ಟೆ ತೊಗೊಂಡು ಅದನ್ನು ಪೂಜೆ ಮಾಡ್ತಾಯಿದ್ದಾನೆ. ಸೊ ಪೂಜೆ ಮಾಡಿಸೋ ತಂಗ ಬಿಟ್ಟಿಲ್ಲ, ಸಖತ್ತು ಚಂಡಿ ಮಾಡಿಬಿಟ್ಟ. ಅಮ್ಮನವ್ರ ಅಲಂಕಾರ ಅಂತೂ ಬಹಳ ಅದ್ಭುತವಾಗಿತ್ತು. ಸೊ ನೀವು ನೋಡ್ತಿದ್ರೆ ಅಲಂಕಾರ ತುಂಬ ಚೆನ್ನಾಗಿದೆ ನೋಡಿ. ಗನ್ಕಡೆ ತೊಗೊಂಡು ಆಚೆ ಬಂದು ಪೂಜೆ ಮಾಡ್ತಾಯಿದ್ದಾನೆ. ಇವಾಗೆಲ್ಲ ಗೊತ್ತಾಗ್ತಾ ಇದೆ ಅವ್ನು ಗನ್ಕಡೆ ಹಚ್ಚೋದು, ಹಚ್ಕೊಡಿ ಪೂಜೆ ಮಾಡ್ತೀನಿ ಅಂತ ನಮಸ್ಕಾರ ಮಾಡಿಕೊಂಡು ಅಡ್ಬಿಳ್ದು ಸ್ವಲ್ಪ ಹೊತ್ತು ಅಲ್ಲೂ ಕೂತಿದ್ವಿ. ಅಲ್ಲಿಂದ ಆಮೇಲೆ ಮನೆಗೆ ಹೊರಟ್ವಿ. ದೇವಿ ದರ್ಶನ ಚೆನ್ನಾಗಾಯಿತು. ಏಕೆ ನಾವು ಅಂದ್ಕೊಂಡಿರೋ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ ಅಂದ್ರೂ ಚಾಮುಂಡೇಶ್ವರಿ ದೇವಸ್ಥಾನ ದರ್ಶನ ಆಯ್ತಲ್ಲ, ಭಾಳ ಖುಷಿ ಆಯಿತು. ಅಲ್ಲೇ ಆನ್ the way ರೋಡಲ್ಲಿ ಹೋಗಬೇಕಾದ್ರೆ ಕೂಡ ದೇವಸ್ಥಾನ ಸಿಕ್ತು, ಅಲ್ಲೇ ಪೂಜೆ ಮಾಡ್ಕೊಂಡ್ವಿ. ಯಾಕಂತಂದರೆ ಶುಕ್ರವಾರ ಆ ದೇವಸ್ಥಾನ ತೆಗಿಯಲ್ವಂತೆ. ಸೊ ಮಂಗಳವಾರ ತೆಗಿತಾರೆ, ಜಾಸ್ತಿ ಹೊತ್ತು ಇರಲ್ಲ, ಮಂಗಳವಾರ ಆದರೆ ತುಂಬ ಹೊತ್ತಿರ್ತಾರೆ ಅಂತ ಹೇಳಿದ್ರು. ನೆಕ್ಸ್ಟ್ ವಾರ ಹೋಗೋಣ ಅಂಥೇಳಿ ಬಂದ್ವಿ. ಬರ್ತಾ ದೇವಸ್ಥಾನ ನೋಡಿದ್ವಲ್ಲ, ಹಾಗಾಗಿ ದೇವರಿಗೆ ಪೂಜೆ ಮಾಡಿಕೊಂಡು ನಾವು ಮನೆ ಕಡೆ ಹೊರಟ್ವಿ. ಎಲ್ರಿಗೂ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.